ಗೌರಿ ಗಣೇಶ ಹಬ್ಬದ ಸಂಭ್ರಮಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗಲೇ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿದರೆ ಗ್ರಾಮದಲ್ಲಿ ಈಗಾಗಲೇ ಹಬ್ಬದ ಹುರುಪು ಮನೆ ಮಾಡಿದೆ. ಮಣ್ಣಿನಲ್ಲಿ ದೇವರಿದ್ದಾನೆ ಎನ್ನುವ ಮಾತಿನಂತೆ ಇಲ್ಲಿರುವ ಈಶ್ವರ್ ಕುಟುಂಬ ಕಳೆದ 30 ವರ್ಷಗಳಿಂದ ಮಣ್ಣಿನಿಂದಲೇ ಗೌರಿ ಗಣೇಶ ವಿಗ್ರಹಗಳನ್ನ ತಯಾರಿಸುತ್ತಾ ಬಂದಿದ್ದು, ತಮ್ಮ ಮೂಲ ಕಸಬಿನಲ್ಲಿಯೇ ಹೆಚ್ಚು ಸಂತೋಷವನ್ನ ಕಂಡಿದ್ದಾರೆ. ಹಾಗಿದ್ರೆ ಈ ಬಿದರೆ ಗ್ರಾಮದ ಕಲಾವಿದರ ಕೈಚಳಕದಲ್ಲಿ ಯಾವ ಯಾವ ರೀತಿಯ ಗಣೇಶ ಹುಟ್ಟಿಕೊಂಡಿವೆ ಗೊತ್ತಾ? ಈ ಸ್ಟೋರಿ ನೋಡಿ. 30 ವರ್ಷಗಳಿಂದ ಈಶ್ವರ ಕುಟುಂಬ ಮಣ್ಣಿನಿಂದಲೇ ಗೌರಿ ಗಣೇಶ ವಿಗ್ರಹಗಳನ್ನ ತಯಾರಿಸುತ್ತಾ ಬಂದಿದೆ.
ನಾವು ಸುಮಾರು 40 ವರ್ಷದಿಂದ ಗಣೇಶಗಳು ಮಾಡ್ತಾ ಇದ್ವಿ. ನಾವು ಫ್ಯಾಮಿಲಿ ನಾಲ್ಕು ಜನ ಅಣ್ಣ ತಮ್ಮಂದಿರ್ತೀವಿ. ನಾಲ್ಕು ಜನ ಅಣ್ಣ ತಮ್ಮಂದಿರು ಸಹ ಗಣೇಶ ಮಾಡ್ತೀವಿ. ಗೌರಿ ಹಬ್ಬ ಇನ್ನು 4-5 ತಿಂಗಳಿದ್ದಂಗೆ ನಾವು ಶುರು ಡಿಸೆಂಬರಿಂದಲೇ ಈ ಕೆಲಸ ಮಾಡೋಕ್ಕೆ ನಾವು ಶುರು ಮಾಡ್ತೀವಿ.
ಹಬ್ಬಕ್ಕೆ ಇನ್ನೂ 6 ತಿಂಗಳು ಮುಂಚಿತವಾಗಿಯೇ ಮಂಚನದೊರೆ ಕೆರೆಯಿಂದ ಮಣ್ಣು ತಂದು ಅದನ್ನ ಹದಗೊಳಿಸಿ ಮನೆ ಮಂದಿಯ ಮೂವರು ಸೇರಿ ವಿಗ್ರಹಗಳ ರೂಪ ಕೊಡಲು ಶುರು ಮಾಡುತ್ತಾರೆ.
ಅಲ್ಲಿ ನಮ್ಮ ತಂದೆಯವರು ಕಾಲದಿಂದ, ನಮ್ಮ ಅಪ್ಪರ ಅಪ್ಪರ ಕಾಲದಿಂದಲೂ ಮಾಡ್ತಾಯಿದ್ರು. ಅಲ್ಲಿ ನಮ್ಮ ಅತ್ತೆಯವರು ಕಲ್ತ್ಕೊಂಬಂದು ಇಲ್ಲೆಲ್ಲ ಮಾಡಿದರು. ಆಮೇಲೆ ಇಲ್ಲಿ ನಮ್ಮ ಮಾವದಿರು, ನಮ್ಮ ಯಜಮಾನ್ರು, ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಮಾಡ್ತಾಯಿದ್ದೀವಿ. ಈಗ ಅಷ್ಟು ವರ್ಷದಿಂದ ನಾವು ಕಲ್ತ್ಕೊಂಬಂದ್ರೆ ನಾವು ಕಸಬು ಬಿಡೋಂಗಿಲ್ಲ. ಅದನ್ನು ನಮಗೆ ಇದು ಒಂದು ಸ್ವಲ್ಪ ಕೈ ಎತ್ಕೊಟ್ಟಿದೆ. ನಾವು ಇದನ್ನ ಬಿಡೋಕ್ಕೆ ಸಾಧ್ಯತೆ ಇಲ್ಲ.
ನಮ್ಮ ತಾತನ ಕಾಲದಿಂದ ಗಣೇಶನೇ ಮಾಡ್ಕೊಂಡ್ ಬರ್ತಾ ಇರೋದು. ನಾವು ವರ್ಷದಲ್ಲಿ ಒಂದು 6 ತಿಂಗಳು ಗಣೇಶನ್ ಮಾಡ್ಕೊಂಡು ಇನ್ನೊಂದು 6 ತಿಂಗಳು ವ್ಯವಸಾಯ ಮಾಡ್ತೀವಿ. ನಾನು ಬೇರೆ ಜಾಬ್ಗೆಲ್ಲ ಹೋಗ್ಬೋದಿತ್ತು. ನಾನೇನಂದ್ರೆ ನಮ್ಮ ತಾತನ ಕಾಲದಿಂದ ಮಾಡ್ತಾ ಇದ್ರೆ ಗಣೇಶನ, ನಾನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಈ ಥರ ಎಲ್ಲ ಫಿನಿಶಿಂಗ್ ಎಲ್ಲ ಮಾಡ್ಕೊಂಡು ಗಣೇಶನ್ ಮಾಡ್ತಾ ಇದೀವಿ.
ಇನ್ನೇನು ಕೆಲವೇ ದಿನಗಳಲ್ಲಿ ಹಬ್ಬ, ಮನೆ ಮನೆಗೂ ಸಂಭ್ರಮ ತಲುಪಬೇಕಾದ್ರಿಂದಲೇ ಈ ವಿಗ್ರಹಗಳು ತಯಾರಾಗ್ತಾ ಇವೆ. 2 ಅಡಿಯಿಂದ 8 ಅಡಿಯವರೆಗಿನ ಗಣಪರು, ನವಿಲು ಆಕೃತಿಯ ಗಣೇಶ, ಗಜರಾಜ ರೂಪನ ಗಣೇಶ, ಅಯೋಧ್ಯೆ ಗಣೇಶ, ಗಂಗೆ ಗೌರಿ ಹೀಗೆ ಹಲವು ವಿನ್ಯಾಸಗಳಲ್ಲಿ ಜೀವಂತವಾಗಿ ಮೂಡಿಬಂದಿದೆ. ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ತಿಪಟೂರು, ಹೊಸದುರ್ಗ ಇಂತಹ ಅನೇಕ ಕಡೆಗಳಿಂದ ಜನರು ಬಂದು ಬಿದಿರೆಯ ಮಣ್ಣಿನ ಗಣೇಶನನ್ನ ತಮ್ಮ ಮನೆಗೆ ಕೊಂಡೊಯ್ಯುತ್ತಿದ್ದಾರೆ.
ಬಿದಿರೆ ಗಣಪತಿಗಳು ಚೆನ್ನಾಗಿರ್ತವೆ. ನಾವು ಯಾವಾಗ 20 ವರ್ಷದಿಂದ ಇಲ್ಲೇ ತಗೊಂಡು ಹೋಗ್ತಿರ್ತೀವಿ. ಚಿಕ್ಕಬಳ್ಳಾಪುರಕ್ಕೆ, ತುಮಕೂರು ಟೌನಲ್ಲಿ ಸರ್ಕಲಲ್ಲಿ ಹಾಕಿ ನಾವು ವ್ಯಾಪಾರ ಮಾಡ್ತೀವಿ. ಚೆನ್ನಾಗಿರುತ್ತೆ.
10 ವರ್ಷ ತಗೊಂಡೋಗ್ತಾ ಇದ್ವಿ. ಗಣಪತಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇಲ್ಲಿ ಚೆನ್ನಾಗಿ, ಎಲ್ಲ ಕ್ವಾಲಿಟಿ ಚೆನ್ನಾಗಿರ್ತದೆ, ತಗೊಂಡೋಗ್ತಾ ಇದ್ವಿ.
ಮಣ್ಣಿನೊಳಗಿಂದ ಹುಟ್ಟಿದ ಈ ಗಣೇಶ ಭಕ್ತಿಗೆ, ಸಂಸ್ಕೃತಿಗೆ, ಪ್ರಕೃತಿಗೆ ಸಮರ್ಪಿತವಾದ ಜೀವಂತ ಸಂಕೇತ. ಪ್ರಕೃತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ನಾವು ಮಣ್ಣಿನ ಗಣಪತಿಯನ್ನ ಪೂಜಿಸೋಣ.
Chalukya News, ಜನರಿಗೋಸ್ಕರ.